ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಇಂದು ನಡೆದಂತಹ ಒಂದು B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಪರೀಕ್ಷೆಯನ್ನು ನಡೆಸಲಾಗಿದೆ, ಆ ಒಂದು ಪರೀಕ್ಷೆಯ ಪೇಪರನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೀ ಉತ್ತರಗಳನ್ನು ನೋಡ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನೀವೇನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದರ ಜೊತೆಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚ ಮತ್ತೆ ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತ ಅಂದರೆ ಎಲ್ಲರೂ ಕೂಡ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋದಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡ್ಬೋದು, ನಮಗೆ ನಮ್ಮ ಹತ್ರ ಇರ್ತಕ್ಕಂಥ ಒಂದು ವರ್ಷನ್ ಎ ತ್ರೀ ಕೋಡ್ ಇದೆ, ಅದನ್ನು ಈಗ ನೋಡೋಣ. ಸಂಪೂರ್ಣವಾಗಿ ಈ ಒಂದು ಪೇಪರನ್ನು ನಾವು ಇಲ್ಲಿ ನೋಡ್ಕೊತಾ ಹೋಗೋಣ. ಓಕೆ, ಈ ಒಂದು ಪ್ರಶ್ನೆಗಳು ಏನಿರ್ತವೆ ನಿಮಗೆ ಮುಂದೆ ಬರ್ತಕ್ಕಂತಹ ಒಂದು ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಬೇರೆ ಬೇರೆ ಹುದ್ದೆಗಳಿಗೆ ನಿಮಗೆ ಇಲ್ಲಿಂದ ಪ್ರಶ್ನೆಗಳು ಬರುವಂತಹ ಒಂದು ಸಾಧ್ಯತೆಗಳು ಇರ್ತವೆ. ಅದಕ್ಕಾಗಿ ಯಾರು ಕೂಡ ಈ ಒಂದು ಏನು ಪತ್ರಿಕೆಯನ್ನು ಮಿಸ್ ಮಾಡಬೇಡಿ. ಓಕೆ, ಬನ್ನಿ ಈಗ ಮೊದಲನೇ ಪ್ರಶ್ನೆಯನ್ನು ಈಗ ನಾವು ನೋಡೋಣ. ಈ ಕೆಳಕಂಡ ಯಾವ ರಾಜ್ಯ ಅಥವಾ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಪಂಚಾಯಿತಿ ಸೀಟಿನಲ್ಲಿ ಮೀಸಲಾತಿ ಅನ್ವಯಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅರುಣಾಚಲ ಪ್ರದೇಶ ಮತ್ತು ಇನ್ನೊಂದು ಯಾವುದಪ್ಪ ಅಂತ ಅಂದರೆ ನಾಗಾಲ್ಯಾಂಡ್. ಈ ಒಂದು ಎರಡು ಏನು ರಾಜ್ಯಗಳು ಇದ್ವು ಅಂತ ಅಂದರೆ ಅದಕ್ಕೆ ನಾವು ಆನ್ಸರ್ನ ಹಾಕ್ಬೋದಿತ್ತು. ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ನಲ್ಲಿ ಪರಿಶಿಷ್ಟ ಜಾತಿಗೆ ಇಲ್ಲಿ ಜನರು ಇಲ್ಲ, ಅದಕ್ಕಾಗಿ ಅಲ್ಲಿ ಅವರು ಮೀಸಲಾತಿ ಅನ್ವಯ ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಇಲ್ಲಿ ಬರೀ ಅರುಣಾಚಲ ಪ್ರದೇಶ ಮಾತ್ರ ಇದೆ. ಅದರ ಜೊತೆಗೆ ಅಸ್ಸಾಂ ಇದೆ, ಆದರೆ ಅಸ್ಸಾಂನಲ್ಲಿ ಎಸ್ ಸಿ ಕೆಟಗರಿಯವರು ಇದ್ದಾರೆ. ಅದಕ್ಕಾಗಿ ನೆನ್ಪಿಟ್ಕೊಳ್ಳಿ, ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ನಲ್ಲಿ ಈ ಒಂದು ಎಸ್ ಸಿ ಕೆಟಗರಿಯವರು ಇರೋದಿಲ್ಲ. ಇದರ ಜೊತೆಗೆ ಅರುಣಾಚಲ ಪ್ರದೇಶದ ಜೊತೆಗೆ ನಾಗಾಲ್ಯಾಂಡ್ ಇತ್ತು ಅಂತ ಅಂದರೆ ಅರುಣಾಚಲ ಪ್ರದೇಶ ಮತ್ತು ನಾಗಾಲ್ಯಾಂಡ್ ಎರಡೂ ಕೂಡ ಇಲ್ಲಿ ಸರಿ ಉತ್ತರ ಆಗಿರ್ತಿತ್ತು. ಆದರೆ ಈ ಒಂದು ಪ್ರಶ್ನೆಗೆ ಇಲ್ಲಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿದೆ. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಸಾಮಾಜಿಕ ನ್ಯಾಯದ ಪ್ರತಿಮೆ ಎಂದು ಬಣ್ಣಿಸಲ್ಪಡುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಶ್ವದ ಅತ್ಯಂತ ಎತ್ತರದ ಪ್ರತಿಮೆಯನ್ನು ಅನಾವರಣಗೊಳಿಸಿತು ಅಂತ ಕೇಳಿದರೆ ಇದನ್ನು ಇತ್ತೀಚೆಗೆ ಆಂಧ್ರ ಪ್ರದೇಶದಲ್ಲಿ ಅನಾವರಣಗೊಳಿಸಿದ್ದಾರೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಭಾರತದಲ್ಲಿ ಸಂಸತ್ತಿನ ಅಧಿವೇಶನಕ್ಕೆ ಸಂಬಂಧ ಹೊಂದಿದಂತೆ ಈ ಕೆಳಗಿನ ಸರಿಯಾದ ಹೇಳಿಕೆಗಳನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಹೇಳಿಕೆ ಒಂದು, ಸಂಸತ್ತಿನ ಎರಡು ಅಧಿವೇಶನಗಳ ನಡುವೆ ಆರು ತಿಂಗಳಿಗಿಂತ ಹೆಚ್ಚಿಗೆ ಇರಬಾರ್ದು ಅಂತ ಕೊಟ್ಟಿದ್ದಾರೆ. ಅಂತರ ನೆಕ್ಸ್ಟು ಇಲ್ಲಿ ಸೈನ್ ಡೈ ಅಡ್ಜರ್ನ್ಮೆಂಟ್ ಅಂದರೆ ಒಂದು ವಾರದ ಅವಧಿಗೆ ಸಂಸತ್ತಿನ ಅಧಿವೇಶನವನ್ನು ಸ್ಥಗಿತಗೊಳಿಸೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಎರಡೂ ಕೂಡ ಸರಿಯಾಗಿದ್ದಾವೆ. ಆಪ್ಷನ್ ಎರಡು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಈ ಕೆಳಕಂಡ ಭಾರತದ ಯಾವ ಪ್ರಧಾನಮಂತ್ರಿ ಅವಿಶ್ವಾಸ ನಿರ್ಣಯದ ಒಂದು ಮತದಿಂದ ಸೋಲುಂಡರು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಈ ಒಂದು ಪ್ರಶ್ನೆ ಗೊತ್ತಿರ್ತದೆ, ಅಟಲ್ ಬಿಹಾರಿ ವಾಜಪೇಯಿ ಅವರು. ಆಪ್ಷನ್ ಇಲ್ಲಿ ನಾಲ್ಕು ಡಿ ಮಾತ್ರ. ಅದೇ ರೀತಿ ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ದೇಶ ಮತ್ತು ಗಡಿ ರೇಖೆಗಳ ಒಂದು ಸರಿಯಾದ ಹೊಂದಾಣಿಕೆ ಜೋಡಿಗಳು ಯಾವ್ಯಾವುದು ಅಂತ ಕೊಟ್ಟಿದ್ದಾರೆ. ಭಾರತ ಚೀನಾ ಮ್ಯಾಕ್ಮೋಹನ್ ರೇಖೆ, ಭಾರತ ಅಫ್ಘಾನಿಸ್ತಾನ ಡ್ಯೂರಾಂಡ್ ಬರಬೇಕಾಗಿತ್ತು, ಇಲ್ಲಿ ಮೂವತ್ತೊಂಬತ್ತನೇ ಸಮಾಂತರ ರೇಖೆ ಅಂತ ಕೊಟ್ಟಿದ್ದಾರೆ. ಭಾರತ ಪಾಕಿಸ್ತಾನ ರ್ಯಾಡ್ ಕ್ಲಿಪ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಮತ್ತು ಸಿ ಸರಿಯಾಗಿದೆ, ಆಪ್ಷನ್ ನಾಲ್ಕು ಸರಿಯಾದ ಉತ್ತರ.
ದೇವರಾಜ್ ಅರಸು ವಸತಿ ಯೋಜನೆಗೆ ಕೆಳಗಿನ ಯಾವ ವರ್ಗದವರಿಗೆ ಇದು ಇದೆ ಅಂತ ಕೊಟ್ಟಿದ್ದಾರೆ. ಇದು ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದರೆ ಇಲ್ಲಿ ನಾಲ್ಕು ಅಂದರೆ ಡಿ ಮಾತ್ರ, ಕೈಗಾರಿಕಾ ಕಾರ್ಮಿಕರು. ಮುಂದಿನ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಮನೆ ಹೊಂದಿರತಕ್ಕಂಥ ಒಂದು ಕುಟುಂಬದ ನಿವಾಸಿಗಳಿಗೆ ಮಾಲೀಕತ್ವದ ಒಂದು ದಾಖಲೆ ನೀಡತಕ್ಕಂಥ ಉದ್ದೇಶದಿಂದ ಆರಂಭಿಸಲಾಗಿರ್ತಕ್ಕಂತಹ ಕೇಂದ್ರದ ವಲಯದ ಯೋಜನೆಯ ಒಂದು ಹೆಸರು ಏನು ಅಂತ ಕೊಟ್ಟಿದ್ದಾರೆ. ಇದು ಸ್ವಾಮಿತ್ವ ಯೋಜನೆ, ಆಪ್ಷನ್ ಮೂರು. ಕರ್ನಾಟಕ ರಾಜ್ಯ ಮಸಾಲೆ ಅಭಿವೃದ್ಧಿ ಮಂಡಳಿಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಇದು ಹುಬ್ಬಳ್ಳಿಯಲ್ಲಿ ನಮಗೆ ಕಂಡುಬರ್ತದೆ. ಹಣಕಾಸು ಇಲಾಖೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿಗೆ ತಂದಂತಹ ಮಹಿಳಾ ಸಮ್ಮಾನ್ ಪ್ರಮಾಣ ಪತ್ರದ ಕಾಲಾವಧಿ ಎಷ್ಟು ಅಂತ ಕೇಳಿದರೆ ಇಲ್ಲಿ ಎರಡು ವರ್ಷದ ಒಂದು ಕಾಲಾವಧಿ ಇರ್ತದೆ, ಆಪ್ಷನ್ ಎರಡು. ಭೂಮಿಯ ಭೂಮಧ್ಯ ರೇಖೆಯಲ್ಲಿ ಒಬ್ಬ ಹುಡುಗ ನಲವತ್ತು ಕೆ ಜಿ ತೂಕ ಇರ್ತಾನೆ ಅಂತ ಕೊಟ್ಟಿದ್ದಾರೆ. ಅವನು ಉತ್ತರ ಧ್ರುವದ ಕಡೆಗೆ ಚಲಿಸಲು ಅವನ ಒಂದು ತೂಕ ಏನಾಗುತ್ತೆ ಅಂತ ಕೇಳಿದರೆ ಇಲ್ಲಿ ಹೆಚ್ಚಾಗುತ್ತಾ ಹೋಗ್ತದೆ, ಆಪ್ಷನ್ ಮೂರು. ತಂಪಾದ ನೀರಿನ ಒಂದು ಲೋಟದ ಹೊರಭಾಗದಲ್ಲಿ ನೀರಿನ ಹನಿಗಳು ನಾವು ನೋಡ್ತೇವೆ, ಯಾಕೆ ಅಂತ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಗಾಳಿಯಲ್ಲಿನ ನೀರಿನ ಆವಿಯು ತಂಪಾದ ನೀರಿನ ಲೋಟಕ್ಕೆ ಸಂಪರ್ಕಗೊಂಡಾಗ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ, ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿದೆ. ಮತ್ತು ಇಲ್ಲಿ ಮುಂದಿನ ಪ್ರಶ್ನೆ, ಕೆಳಗಿನವುಗಳಿಂದ ಸರಿಯಿಲ್ಲದ ಒಂದು ಹೊಂದಿಕೆಯನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು, ಸರಿ ಇಲ್ಲದ ಇಲ್ಲಿ ಕೆಳಗೆ ಸರಿ ಹೊಂದಿದ ಒಂದು ಸರಿ ಇಲ್ಲದ ಒಂದು ಹೊಂದಿಕೆಯನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡಿ ಕರೆಕ್ಟಾಗಿ ಇಲ್ಲಿ ಮೀನುಗಳು ಶೀತರಕ್ತ ಪ್ರಾಣಿಗಳು ಹೌದು. ನೆಕ್ಸ್ಟ್ ಇಲ್ಲಿ ಪಕ್ಷಿಗಳು ಬಿಸಿ ರಕ್ತ ಪ್ರಾಣಿಗಳು, ಇದು ಕೂಡ ಹೌದು. ಸಸ್ತನಿಗಳು ಸ್ತನಗಳನ್ನು ಹೊಂದಿರತಕ್ಕಂಥ ಒಂದು ಏನು ಪ್ರಾಣಿಗಳು ಹೌದು. ಕಪ್ಪೆಗಳು ಎರಡು ಕೋಣೆಗಳತಕ್ಕಂಥ ಒಂದು ಹೃದಯವನ್ನು ಹೊಂದಿರ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಏನಂತ ಕೇಳಿದರೆ ಸರಿ ಇಲ್ಲದ ಅಂತ ಕೊಟ್ಟಿದ್ದಾರೆ. ಸರಿ ಇಲ್ಲ ಅಂತಂದರೆ ನಾಲ್ಕನೇದು ಮಾತ್ರ ಸರಿ ಇಲ್ಲ, ಡಿ ಸರಿ ಇಲ್ಲ, ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಉತ್ತರ. ಇವು ಮೂರು ಕೂಡ ಇಲ್ಲಿ ಸರಿಯಾಗಿದ್ದಾವೆ. ಆರ್ಥಿಕವಾಗಿ ಮುಖ್ಯವಾಗಿರ್ತಕ್ಕಂಥ ಒಂದು ಕೀಟಗಳಾದ ಜೇನುನೊಣ ಯಾವ ಒಂದು ಇದಕ್ಕೆ ಅಥವಾ ಪ್ರಾಣಿ ವಂಶಕ್ಕೆ ಸೇರ್ತವೆ ಅಂತ ಕೊಟ್ಟಿದ್ದಾರೆ. ಇವು ವಲಯವಂತಗಳಿಗೆ ಸೇರ್ತವೆ. ಕೆಳಗಿನ ಯಾವ ಒಂದು ಹೊಂದಾಣಿಕೆ ಸರಿಯಾಗಿ ಇಲ್ಲಿ ಹೊಂದಾಣಿಕೆ ಆಗ್ತದೆ ಅಂತ ಕೊಟ್ಟಿದ್ದಾರೆ. ವಿನೆಗಾರ್ ಮತ್ತು ಟೊಮ್ಯಾಟೊ ಇವೆರಡೂ ಕೂಡ ಹೊಂದಾಣಿಕೆ ಆಗ್ತದೆ. ಎ ಮತ್ತು ಬಿ ಆಪ್ಷನ್ ಎರಡು ಸರಿಯಾದ ಉತ್ತರ ಆಗಿದೆ. ಕೆಳಗಿನಲ್ಲಿ ಇರ್ತಕ್ಕಂಥ ಒಂದು ಕಾಲಾನುಕ್ರಮದಲ್ಲಿ ಯುದ್ಧಗಳನ್ನು ಬರೆಯಿರಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡೋದಾದರೆ ಇಲ್ಲಿ ಮೊದಲನೇದು ಮೊದಲ ಕರ್ನಾಟಕ ಯುದ್ಧ, ನೆಕ್ಸ್ಟು ವಾಂಡಿವಾಶ್, ನೆಕ್ಸ್ಟು ನೇಪಾಳ, ಕೊನೆಯದಾಗಿ ಬಕ್ಸರ್. ಹಾಗಾದರೆ ಇಲ್ಲಿ ಯಾವುದಪ್ಪ ಕೊನೆಯದಾಗಿ ಇಲ್ಲಿ ನೇಪಾಳ ಯುದ್ಧ ಬರಬೇಕು. ಆಪ್ಷನ್ ನಾಲ್ಕಿದೆ ನೋಡಿ ಇಲ್ಲಿ, ಅದು ಸರಿಯಾದ ಉತ್ತರ ಆಗಿದೆ. ಮತ್ತು ಇಲ್ಲಿ ಕೆಳಗಿನಗೆ ಸಮ್ ಈ ಒಂದು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡೋದಾದರೆ ಇಲ್ಲಿ ಎ ಮೂರು ಆಗಬೇಕು, ಬಿಹಾರ ಕುನ್ವರ್ ಸಿಂಗ್, ಬಿ ಎರಡು ದೆಹಲಿ ಬೇಗಂ ಹಜರತ್ ಮಜಲ್, ಫೈಜಾಬಾದ್ ಎರಡನೇ ಬಹದ್ದೂರ್ ಶಾ, ಔದ್ ಅಹಮದುಲ್ಲಾ. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರವನ್ನು ನೋಡೋದಾದರೆ ಇಲ್ಲಿ ನಾವು ಆಪ್ಷನ್ ಒಂದು ಆಪ್ಷನ್ ಒಂದು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಓಕೆ, ಅದೇ ರೀತಿ ನಾವು ಈಗ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ.
ಕೆಳಗಿನ ಐತಿಹಾಸಿಕ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಇಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರವನ್ನು ನೋಡೋದಾದರೆ ನಾಲ್ಕನೇದು, ಮೊದಲನೇದು ಇಲ್ಲಿ ಸೂರತ್ ವಿಭಜನೆ, ನೆಕ್ಸ್ಟು ಇಲ್ಲಿ ಬಂಗಾಳದ ವಿಭಜನೆ, ನೆಕ್ಸ್ಟು ಇಲ್ಲಿ ಹೋಮ್ ರೂಲ್ ಲೀಗ್, ನೆಕ್ಸ್ಟು ಸ್ವದೇಶಿ ಚಳುವಳಿ. ಈ ಕೆಳಗಿನವುಗಳಲ್ಲಿ ಯಾರು ಮಂದಗಾಮಿ ನಾಯಕರು ಇಲ್ಲಿ ಆಗಿರಲಿಲ್ಲ ಅಂತ ಇಲ್ಲಿ ಕೇಳಿದರೆ ಮಂದಗಾಮಿ ನಾಯಕರು ಯಾರು ಆಗಿರಲಿಲ್ಲ ಅಂತ ನೋಡಿ. ಇಲ್ಲಿ ಮಂದಗಾಮಿ ನಾಯಕರು ಯಾರಾಗಿರಲಿಲ್ಲ ಅಂತ ಅಂದರೆ ಬಿಪಿನ್ ಚಂದ್ರಪಾಲ್, ಸುಭಾಷ್ ಚಂದ್ರ ಬೋಸ್. ಇಲ್ಲಿ ಯಾವುದರಲ್ಲಿ ಜೋಡಿಯನ್ನು ಯಾವುದು ಸರಿಯಾದ ಜೋಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚೋಳ ಹು ಚೇ ಏನು ಚೋಳರು ಏನಿದ್ದಾರೆ ಅದು ಅವರ ಒಂದು ಹುಲಿಗೆ ಅನ್ನೋ ಅದನ್ನು ಬಿಟ್ಟರೆ ಎಲ್ಲವೂ ಕೂಡ ತಪ್ಪಾಗಿದ್ದಾವೆ. ಹಾಗಾಗಿ ಇಲ್ಲಿ ಆಪ್ಷನ್ ಒಂದು ಮಾತ್ರ ಸರಿ. ಏನಪ್ಪ ಸರಿಯಾದ ಉತ್ತರ ಅಂತ ಅಂದರೆ ಆಪ್ಷನ್ ಮೂರು. ದಕ್ಷಿಣ ಭಾರತದಲ್ಲಿ ವಿಜಯನಗರ ಮತ್ತು ಬಹಮನಿ ಸುಲ್ತಾನದ ಒಂದು ಮನೆತನಗಳು ಸ್ಥಾಪನೆಯಾದಾಗ ಉತ್ತರ ಭಾರತದಲ್ಲಿ ಯಾವೊಂದು ರಾಜ ಆಳ್ತಾ ಇದೆ ಅಂತ ಇಲ್ಲಿ ಕೇಳಿದರೆ ಮೊಹಮ್ಮದ್ ಬಿನ್ ತುಘಲಕ್ ಇವನು ಆಳ್ತಾ ಇದ್ದ. ಆಪ್ಷನ್ ಇಲ್ಲಿ ಮೂರು ಸರಿಯಾದ ಉತ್ತರ ಆಗಿದೆ. ಹ್ಯೂಯನ್ ಸಾಂಗ್ ಭೇಟಿ ನೀಡಿದ ಸ್ಥಳದಲ್ಲಿ ಯಾವ ಒಂದು ವಾತಾಪಿಕೊಂಡ ಎಂಬತಕ್ಕಂಥ ಒಂದು ಬಿರುದನ್ನು ಯಾರು ಪಡೆದುಕೊಂಡ್ರು ಅಥವಾ ಎಲ್ಲಿ ಪಡೆದುಕೊಂಡ್ರು ಅಂತ ಕೊಟ್ಟಿದ್ದಾರೆ. ಇದನ್ನು ಬಾದಾಮಿಯಲ್ಲಿ ಪಡೆದುಕೊಂಡಿರ್ತಾನೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಭಾರತದ ಒಂದು ರಾಷ್ಟ್ರ ಲಾಂಛನವನ್ನು ಈ ಸ್ತಂಭದಿಂದ ಪಡೆಯಲಾಗಿದೆ ಅಂತ ಕೊಟ್ಟಿದ್ದಾರೆ, ಸಾರನಾಥ ಸ್ತಂಭದಿಂದ. ಪ್ರಾಗೈತಿಹಾಸಿಕ ಕಾಲದ ಯಾವ ಹಂತದಲ್ಲಿ ಮಾನವ ಕ್ವಾರ್ಟ್ಜೈಟ್ ಶಿಲೆಯನ್ನು ಬಳಸ್ತಾ ಇದೆ ಅಂತ ಕೊಟ್ಟಿದ್ದಾರೆ, ನವಶಿಲಾಯುಗದಲ್ಲಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಹೇಳಿಕೆಗಳು ಇದ್ದಾವೆ, ಇಲ್ಲಿ ಎರಡು ಕೂಡ ಸರಿಯಾಗಿದ್ದಾವೆ. ಆಪ್ಷನ್ ಒಂದು. ಪ್ರಸ್ತುತ ಕೆಳಕಂಡವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ ಅಂತ ಕೊಟ್ಟಿದ್ದಾರೆ, ಆಸ್ತಿ ಹೊಂದುವುದು ಮೂಲಭೂತ ಹಕ್ಕು ಅಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ಶಾಸ್ತ್ರೀಯವಾಗಿ ಮೀನುಗಳ ಒಂದು ಗುಂಪಿಗೆ ಸೇರೋದಿಲ್ಲ ಅಂತ ಕೊಟ್ಟಿದ್ದಾರೆ, ನಕ್ಷತ್ರ ಮೀನು ಮೀನುಗಳ ಒಂದು ಗುಂಪಿಗೆ ಸೇರೋದಿಲ್ಲ, ನೆನಪಿರಲಿ. ಆಪ್ಷನ್ ಒಂದು. ಶಬ್ದವು ಯಾವ ಒಂದು ಮಾಧ್ಯಮದ ಮೂಲಕ ಇಲ್ಲಿ ಪ್ರಸರಣ ಆಗ್ತದೆ ಅಂತ ಇಲ್ಲಿ ಕೇಳಿದರೆ ಪ್ರಸರಣ ಆಗುತ್ತೆ ಅಂತ ಘನ, ದ್ರವ ಮತ್ತು ಅನಿಲ ಎಲ್ಲರ ಮುಖಾಂತರ ಪ್ರಸರಣ ಆಗ್ತದೆ. ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಸಿ ಎನ್ ಜಿಯದ ಒಂದು ವಿಸ್ತೃತ ರೂಪ ಅಂತ ಕೊಟ್ಟಿದ್ದಾರೆ, ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ಕರಿತೇವೆ. ಆಪ್ಷನ್ ಎರಡು ಸರಿಯಾದ ಉತ್ತರ. ಈ ಕೆಳಕಂಡವುಗಳಲ್ಲಿ ಯಾವ ಅನಿಲವನ್ನು ಸಸ್ಯಗಳು ಇಲ್ಲಿ ಉಸಿರಾಡ್ತವೆ ಅಂತ ಕೊಟ್ಟಿದ್ದಾರೆ, ಇಂಗಾಲದ ಡೈಆಕ್ಸೈಡ್ ಮುಖಾಂತರ ಇವು ಉಸಿರಾಡ್ತವೆ. ಕೆಳಗಿನವುಗಳಲ್ಲಿ ಯಾವುದು ಮರುಬಳಕೆ ಮಾಡಬಹುದಾದ ಶಕ್ತಿಯ ಮೂಲಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ, ಸೌರಶಕ್ತಿ ಇದಕ್ಕೆ ಸರಿಯಾದ ಉತ್ತರ. ಜಡತ್ವದ ಒಂದು ನಿಯಮ ಕೆಳಗಿನ ಯಾವುದರಲ್ಲಿ ಹೆಚ್ಚಾಗಿರುತ್ತೆ ಅಂತ ಕೊಟ್ಟಿದ್ದಾರೆ, ಲಾರಿಯಲ್ಲಿ ಹೆಚ್ಚಾಗಿರ್ತದೆ. ಅಪಾರ ಎಂಬತಕ್ಕಂಥದ್ದು ಇದು ಯಾವುದಕ್ಕೆ ಸಂಬಂಧ ಕೊಟ್ಟಿದೆ ಅಂತ ಕೊಟ್ಟಿದ್ದಾರೆ, ಇದು ಒಂದು ದೇಶ ಒಂದು ವಿದ್ಯಾರ್ಥಿಗೆ ಇದು ಸಂಬಂಧ ಹೊಂದಿರ್ತದೆ. ಚಾಂಪಿಯನ್ಸ್ಗೆ ಸಂಬಂಧ ಹೊಂದಿದಂತೆ ಕೆಳಗಿನ ಒಂದು ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲವೂ ಕೂಡ ಸರಿಯಾಗಿದ್ದಾವೆ. ಆಪ್ಷನ್ ನಾಲ್ಕು. ಡಾಕ್ಟರ್ ಪಿ ಪ್ರಿಮ್ ರೋಸ್ ಅವರು ಹದಿನೆಂಟುನೂರ ನಲವತ್ತೆರಡರಲ್ಲಿ ಕರ್ನಾಟಕದ ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸೂರಿನಲ್ಲಿ ಸಂಶೋಧನೆ ಮಾಡಿದ ವಸ್ತುಗಳು ಯಾವ್ಯಾವುದು ಅಂತ ಕೊಟ್ಟಿದ್ದಾರೆ, ಕಲ್ಲಿನ ಚಾಕು ಮತ್ತು ಬಾಣದ ಮೊನೆ. ನೆಕ್ಸ್ಟು, ಭಾರತದ ಕೃಷಿ ವಲಯದಲ್ಲಿ ನಿರುದ್ಯೋಗ ಯಾವುದಕ್ಕೆ ಸಂಬಂಧ ಹೊಂದಿದೆ ಕೊಟ್ಟಿದ್ದಾರೆ, ಇಲ್ಲಿ ಋತುಮಾನ, ಇಲ್ಲಿ ನಿರುದ್ಯೋಗ, ಆಪ್ಷನ್ ಎ.
ಸಂವಿಧಾನದ ಯಾವ ತಿದ್ದುಪಡಿಗೆ ಅನುಗುಣವಾಗಿ ಕರ್ನಾಟಕದ ಪಂಚಾಯತ್ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ಮೂರು ಜಾರಿಗೆ ಬಂದಿದೆ ಅಂತ ಕೇಳಿದರೆ ಇದು ಎಪ್ಪತ್ತ್ಮೂರನೇ ತಿದ್ದುಪಡಿ. ರೋಶ್ನಿ ಎಂಬತಕ್ಕಂಥ ಒಂದು ಏನು ಯೋಜನೆಗೆ ಸಂಬಂಧಪಟ್ಟಂತೆ ಯಾವ್ಯಾವುದು ಸರಿಯಾಗಿದ್ದಾವೆ ಅಂತ ಕೊಟ್ಟಿದ್ದಾರೆ. ಒಂದು ಮತ್ತು ಮೂರು ಸರಿಯಾಗಿದ್ದಾವೆ, ಎ ಮತ್ತು ಸಿ. ಹಾಗಾದರೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಎಲಿವೇಟ್ ವುಮೆನ್ ಎಂಬತಕ್ಕಂಥದ್ದು ಯಾವುದಕ್ಕೆ ಸಂಬಂಧ ಹೊಂದಿದೆ ಅಂತ ಕೇಳಿದರೆ ಇದು ಮಹಿಳಾ ಉದ್ಯಮಿಗಳಿಗೆ ಸಂಬಂಧ ಹೊಂದಿರ್ತದೆ. ಆಪ್ಷನ್ ಒಂದು ಸರಿಯಾದ ಉತ್ತರ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಶೌಚಾಲಯಗಳನ್ನು ಬಳಸ್ತಕ್ಕಂಥ ಒಂದು ಶೇಕಡಾವಾರು ಎಷ್ಟು ಅಂತ ಅಂದರೆ ಹದಿನೇಳು ಪಾಯಿಂಟ್ ಆರು ಪರ್ಸೆಂಟ್. I R eight ಎಂಬತಕ್ಕಂಥದ್ದು ಯಾವುದರ ಒಂದು ತಳಿಯಾಗಿದೆ ಅಂತ ಕೇಳಿದರೆ ಇದು ಅಕ್ಕಿಯ ಒಂದು ತಳಿಯಾಗಿರ್ತದೆ. ರೈತವಾರಿ ಪದ್ಧತಿಯನ್ನು ಪರಿಚಯಿಸಿದ ರಾಜ್ಯ ಯಾವುದು ಅಂತ ಕೇಳಿದರೆ ಇದು ತಮಿಳುನಾಡು, ಇದಕ್ಕೆ ಸರಿಯಾದ ಉತ್ತರ. ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಮೆಟ್ರೋದ ಯಾವ ಹೆಸರಿನ ಟನಲ್ ಬೋರಿಂಗ್ ಮಷಿನ್ ಮುನ್ನೂರ ಎಂಟು ಮೀಟರ್ಗಳಷ್ಟು ಸುರಂಗ ಕೊರೆಯುವುದರ ಮೂಲಕ ಇಲ್ಲಿ ನೂತನ ದಾಖಲೆ ಬರೆಯಿತು ಅಂತ ಕೊಟ್ಟಿದ್ದಾರೆ. ಇದು ಟಿ ಬಿ ಎಂ ತುಂಗಾ ಎಂಬತಕ್ಕಂಥದ್ದು. ಡೈರೆಕ್ಟರ್ ಜನರಲ್ ಮೆಡಿಕಲ್ ಸರ್ವಿಸ್ ಹುದ್ದೆಗೇರಿದ ಪ್ರಥಮ ಮಹಿಳೆ ಯಾರು ಅಂತ ಕೇಳಿದರೆ ಇದು ಕರೆಂಟ್ ಅಫೇರ್ಸ್ಗೆ ಸಂಬಂಧ ಹೊಂದಿದೆ, ಸಕ್ಸೀನಾ ನಾಯರ್ ಎಂಬತಕ್ಕಂಥದ್ದು. ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿದೆ. ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಕೋಲಾಸ್ ಮಡುರೋ ಅವರನ್ನು ಕೆಳಗಿನ ಯಾವ ರಾಷ್ಟ್ರದಲ್ಲಿ ರಾಷ್ಟ್ರಪತಿ ಚುನಾವಣೆ ವಿಜೇತರೆಂದು ಘೋಷಣೆ ಮಾಡಲಾಯಿತು ಅಂತ ಕೇಳಿದರೆ ಇದು ವೆನಿಜುವೆಲಾ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಎಲ್ಲ ಗರ್ಭಿಣಿ ಮಹಿಳೆಯರು ಮಕ್ಕಳಿಗೆ ಒಂದು ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಮಾಡೋದಕ್ಕೆ ಯಾವುದನ್ನು ಇಲ್ಲಿ ಜಾರಿಗೆ ತರಲಾಯಿತು ಅಂತ ಕೇಳಿದರೆ you win ಎಂಬತಕ್ಕಂಥದ್ದು. ಆಪ್ಷನ್ ಎರಡು ಸರಿಯಾದ ಉತ್ತರ. ಹದಿನೆಂಟನೇ ಲೋಕಸಭೆಯ ಹಂಗಾಮಿ ಸಭಾಧ್ಯಕ್ಷರು ಯಾರಾಗಿದ್ದರು ಅಂತ ಕೇಳಿದರೆ ಭರ್ತೃಹರಿ ಮೊಹತಾಬ್ ಎಂಬತಕ್ಕಂಥವ್ರು. ಸಂವಿಧಾನದ ಕೆಳಗಿನ ಯಾವ ವಿಧಿಗಳಲ್ಲಿ ವಿಧಾನ ಪರಿಷತ್ತಿನ ರಚನೆ ಮತ್ತು ಏನೋ ಅದನ್ನು ತೆಗೆದುಹಾಕೋದಕ್ಕೆ ಸಂಬಂಧ ಹೊಂದಿದೆ ಅಂತ ಕೇಳಿದರೆ ಸಾ ನೂರ ಅರವತ್ತೊಂಬತ್ತನೇ ವಿಧಿ. ಕೆಳಗಿನವರಲ್ಲಿ ಯಾರು ರಾಜ್ಯಗಳ ಪುನರ್ರಚನೆ ಜೆ ವಿ ಪಿ ಸಮಿತಿಯ ಅಧ್ಯಕ್ಷರು ಆಗಿದ್ದರು ಅಂತ ಕೇಳಿದರೆ ಜವಾಹರಲಾಲ್ ನೆಹರು ಅವರು ಅಧ್ಯಕ್ಷರಾಗಿದ್ದರು. ಆಕಸ್ಮಿಕ ಅಣುವಿಕಿರಣ ಸೋರಿಕೆಯಿಂದಾಗಿ ದುರಂತಕ್ಕೆ ಕೆಳಗಿನ ಕೆಳಕಂಡವುಗಳಲ್ಲಿ ಯಾವುದು ಉದಾಹರಣೆ ಅಂತ ಕೊಟ್ಟಿದ್ದಾರೆ ತ್ರೀ ಮೈಲ್ ಐಸ್ಲ್ಯಾಂಡ್ ಎಂಬತಕ್ಕಂಥದ್ದು. ಕೊನೆಯದಾಗಿ ಐವತ್ತನೇ ಪ್ರಶ್ನೆ, ಮಾಂಟ್ರಿಯಲ್ ಒಡಂಬಡಿಕೆ, ಎಲ್ನಿನೋ ಪರಿಣಾಮ, ಡಾಬ್ಸನ್ ಘಟಕ, ಯು ಬಿ ಕಿರಣ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಇಲ್ಲ ಅಂತ ಕೊಟ್ಟಿದ್ದಾರೆ. ಡಾಬ್ಸನ್ ಏನು ಘಟಕ ಏನಿದ್ದಾವೆ ಇದು ಓಝೋನ್ಗೆ ಸಂಬಂಧ ಹೊಂದಿದೆ. ಹಾಗಾದರೆ ಇಲ್ಲಿ ಆಪ್ಷನ್ ಮೂರು ಮಾತ್ರ ಇಲ್ಲಿ ಸರಿ. ಓಕೆ, ಇದು ಆಗಿತ್ತು ಇವತ್ತಿನ ಒಂದು ಐವತ್ತು ಪ್ರಶ್ನೆಗಳು. ಈ ಒಂದು ಬಿ ಎಮ್ ಟಿ ಸಿಗೆ ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳು ಇದು. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ, ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ನೀವು ನಮಗೆ ಕಮೆಂಟ್ ಮಾಡಿದ್ರಿ ಅಂತ ಇನ್ನೂ ಹೆಚ್ಚಿನ ಒಂದು ಐವತ್ತು ಹುದ್ದೆಗಳ ಐವತ್ತು ಏನು ಪ್ರಶ್ನೆಗಳಿದ್ದಾವೆ ಅದನ್ನು ಕೂಡ ನಾವು ನಿಮಗೆ ತೆಗೆದುಕೊಂಡು ಬರುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.